ಪ್ರತಿಭಟನೆಗೆಂತಾನೆ ಬರ್ತೀನಿ ಸರ್ ನಾನೊಬ್ ಹಿಂದೂ ಆಗಿ ಬಂದಿದ್ದಂತೂ ನಿಜ ಅಲ್ಲಿ ಏನೇನು ನಡಿತೈತೆ ಅಂತ ನಾನು ವಿಡಿಯೋ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ ಒಂದಷ್ಟು ಹೆಣ್ಮಕ್ಳು ಬರ್ತಾರೆ ಅವ್ರ ಜೊತೆಗೆ ನಾನು ಕೂಡ ಭಾಗಿಯಾಗ್ತೀನಿ ಭಾಗಿಯಾಗ್ತಾ ಇರೋದ್ರ ಕಾರಣ ಲೇಡೀಸ್ ಪೊಲೀಸ್ನವರು ಕೂಡ ಇರ್ತಾರೆ ಅವರು ಕೂಡ ನನ್ನ ಮೇಲೆ ಕೈ ಮಾಡಿದ್ದಾರೆ ಬಟ್ ಅದೂ ಕ್ಯಾಪ್ಚರ್ ಆಗಿಲ್ಲ ಬಟ್ ನಾನು ಅದನ್ನ ತಲೆಗೂ ಕೆಡಿಸ್ಕೊಂಡಿಲ್ಲ ಬಟ್ ಬರ್ಬೇಕಾದ್ರೆ ತುಂಬಾ ಕ್ರೌಡ್ ಇತ್ತು ಹಂಗಾಗಿ ಯಾರೋ ಹುಡುಗರು ಹಿಂದೆಯಿಂದ ತಳ್ಳಿದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪೊಲೀಸ್ನವ್ರು ಬಂದು ನನ್ನ ಮೇಲೆ ಕೈ ಮಾಡಿದ್ದಾರೆ ಏಕಾಏಕಿ ಕೈ ಮಾಡಿದ್ದಾರೆ ಇದ್ದಾರೆ ಸರ್ ತುಂಬಾ ಜನದ ಮೇಲೆ ಹುಡುಗಿಗೆ ತುಂಬಾ ಕಾಲ್ ಏಟಾಗಿದೆ ಅವರೆಲ್ಲ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅವರೆಲ್ಲಾರು ಹೆಣ್ಮಕ್ಳು ಬಗ್ಗೆ ನಾನು ಕೇಳೋದಷ್ಟೇನೆ ಅವನು ಸಸ್ಪೆಂಡ್ ಆಗ್ಬೇಕು ಸರ್ ನಾನು ಮರ್ಯಾದೆ ಕೊಡಲ್ಲ ಯಾವುದೇ ಪೊಲೀಸ್ ನನಗೂ ನಾನು ಮರ್ಯಾದೆ ಕೊಡಲ್ಲ ಅವ್ನು ಸಸ್ಪೆಂಡ್ ಅಷ್ಟೇ ಇಲ್ಲ ಸರ್ ವಿಡಿಯೋದಲ್ಲಿ ತೋರಿಸ್ತೀವಿ ಇದೆ ಹಾ ಅವ್ನು ಸಸ್ಪೆಂಡ್ ಆಗಬೇಕಷ್ಟೇ ನಾಳೆ ಯಾರೆಲ್ಲ ಬರ್ತಾರೆ ಅವನ್ನೆಲ್ಲ ನಾನು ಮೀಟ್ ಮಾಡ್ತೀನಿ ನಾಳೆ ಅಲ್ಲಿ ಆಗಿಲ್ಲ ಅಂದರೆ ನಾನು ದೂರ ಕೊಡೋಕೆ ನಾನು ಮುಂದೆ ಬರ್ತೀನಿ ಸರ್ ಕೊಡ್ತೀನಿ ಸರ್ ಖಂಡಿತ ನಾಳೆ ಏನೋ ಅವರು ಆ್ಯಕ್ಷನ್ ತೊಗೊಂಡಿಲ್ಲ ಇಲ್ಲ ಬಂದು ಕೇರ್ ಮಾಡಿಲ್ಲ ಅಂದರೆ ನಾನು ಆ್ಯಕ್ಷನ್ ತೊಗೊತೀನಿ ಸರ್ ಇಲ್ಲ ಸರ್ ನನ್ನ ಪಾಡಿ ನಾನು ಹೋಗ್ತಿರೋರಿಗೆ ಹೊಡೆದಿರೋದು ಬೇಕಾದ್ರೆ ಅಬ್ಸರ್ವ್ ಮಾಡಿ ಸರ್ ವೀಡಿಯೋದಲ್ಲಿದೆ ಅವ್ರು ನನ್ನ ಪಾಡಿ ನಾನು ಹೋಗ್ತಾ ಇದ್ದೀನಿ ಓಡೋಗ್ತಾ ಇದ್ದೀನಿ ಹೊಡಿತಾ ಇದ್ದೀರಲ್ಲ ಎಲ್ರಿಗೂ ಅಂತ ನಾನು ಓಡೋಗ್ತಾಯಿ ಓಡೋಗ್ತಿರೋ ಓಡಿಸ್ಕೊಂಡು ಬಂದು ಹೊಡಿತಾರೆ ಅಂತಂದರೆ ಅಂದರೆ ಇವನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ನಾನು ಇಷ್ಟೇ ಸರ್ ಅವ್ನಿಗೆ ಏನೇ ಇರಲಿ ಅವ್ನು ಮನೇಲಿ ಇಟ್ಕೊಬೇಕು ಸರ್ ಕಂಡವ್ರ ಮನೆ ಹೆಣ್ಮಕ್ಳ ಮೇಲೆ ಏನೋ ಕೈ ಮಾಡ್ತಾನೆ ಅವರಿಗೆ ಕೈ ಮಾಡೋಕ್ಕೆ ರೂಲ್ಸ್ ಕೊಟ್ಟಿದ್ದಾರು ಸೇಫ್ಟಿಗೆ ತಾನೇ ಬರ್ತೀರಾ ನೀವು ಸೇಫ್ಟಿನ ನೋಡಬೇಕು ಇವಾಗ ನೀನು ಹಿಂದೂ ಆದರೆ ನಿನ್ನ ಬಟ್ಟೆ ಏನೈತೆ ಬಿಚ್ಚು ಬಾ ನನ್ನ ಮುಂದೆ ನಿಂತ್ಕೊ ನನ್ನ ಜೊತೆ ಬಾ ನೀನು ನೀನು ಹಿಂದೂ ಅಲ್ವಾ ನೀನು ಮುಸ್ಲಿಮ್ಸ್ ಕೊಟ್ಟಿದ್ದೀಯಾ ಹಾಗಾದ್ರೆ ಏನಕ್ಕೆ ಸರ್ ನಿಮ್ಗೆ ಇದೆಲ್ಲ ಬೇಕು ನನ್ನ ಲೇಡೀಸ್ ಆಫೀಸವ್ರಿಗೆ ಹೇಳೋದಷ್ಟೇ ಜೆಂಟ್ಸ್ ಅವ್ರಿಗೆ ಹೇಳೋದು ಅಷ್ಟೇ ನೀವು ಹಿಂದೂ ಆಗಿದ್ರೆ ನಮ್ಮ ಜೊತೆ ಬಂದು ಕೈ ಜೋಡಿಸ್ಬೇಕಿತ್ತು ಯಾಕೆ ಬಂದು ಕೈ ಜೋಡಿಸಿಲ್ಲ ಹಂಗ ನೀವು ಮುಸ್ಲಿಮ್ಸ್ ಕೊಟ್ಟಿದ್ದೀರಾ ಸಾವಿರ ಕೊಟ್ಟಿದ್ದೀರಾ ಸರ್ ನೀವು ಹೇಳಿ ನಾನು ಒಬ್ಬಳು ಇಂದು ಈಗಲೂ ಹೊರ್ಸು ಸಾಯಿಸ್ಬಿಡ್ಲಿ ನಾನು ಸಾಯೋಕೆ ನಾನು ಇದ್ದೀನಿ ಬಟ್ ಹಿಂದೆಯಿಂದ ಬಂದು ಅಟ್ಯಾಕ್ ಮಾಡ್ತಾರೆ ಅಂತಂದರೆ ಒಂದು ಹೆಣ್ಣಿಗೆ ಯಾವ ಥರ ಇದೆ ನಮ್ಮ ಸರ್ಕಾರ ಎಲ್ಲೋಗಿದೆ ಸರ್ ಸಿದ್ದರಾಮಯ್ಯ ಅವ್ರಿಗೆ ಇಷ್ಟೇ ನಮಗೆ ಎಲ್ಲೂ ಕೂಡ ಸ್ವಾತಂತ್ರ್ಯ ಇಲ್ಲ ಹೆಣ್ಮಕ್ಳುಗಳಿಗೆ ಇದೊಂದು ನಮಗೆ ಮಾಡ್ಕೊಡ್ಬೇಕಷ್ಟೇ ಏನಿದೆ ನಾಳೆ ಬಂದು ಅವ್ರು ನನ್ನನ್ನು ಮೀಟ್ ಆಗಲೇಬೇಕು ಸರ್ ಅಷ್ಟೇ ಹಾಂ ಮಾಡಿಸಿದ್ದೀನಿ ಸರ್ ನಾನು ಮಾಡಿಸಿದ್ದೀನಿ ನಾಳೆ ಬಂದು ಇದೇನೂ ಆಗಲಿಲ್ಲ ಅಂದರೆ ನಾನು ದೂರ ಕೊಡೋಕೆ ರೆಡಿ ಆಗ್ತೀನಿ ಹಾಂ ಕೊಡ್ತೀನಿ ಖಂಡಿತ ಕೊಡ್ತೀನಿ ಹಾಂ ಇದೆ ಸರ್ ವೀಡಿಯೋ ಪ್ರತಿಯೊಂದು ಕಡೆ ಸಿ ಎಮ್ ಅವ್ರಿಗೂ ಕೂಡ ತಲುಪಿದೆ ಸರ್ ವೀಡಿಯೋ ನನಗೆ ಕೆಲಸ ಮಾಡಕ್ಕೆ ಬಿಡ್ತಿಲ್ಲ ಎಲ್ಲರೂ ಬಂದು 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 ಏನಿದು ವೀಡಿಯೋ ಬಂದು ಸಾಕಾಗ್ಬಿಟ್ಟಿದೆ ಸರ್ ನನಗೂ ಯಾವನ ಹತ್ರನೂ ಒಡಿಸ್ಕೊಂಡು ಅವಮಾನ ಮಾಡಿಸ್ಕೊಳಂಥದ್ದು ಏನೈತೆ ಸರ್ ನಮಗೆ ನಾವು ದುಡ್ಕೊ ತಿಂತಾ ಇದ್ದೀವಿ ಇವ್ರು ಭಿಕ್ಷೆ ಬಿಡ್ಕೊ ತಿಂತಿದ್ದಾರೆ ಅಷ್ಟೇ ಎಂದಕ್ಕಷ್ಟೇ ಇವರು ಬೇಡವರು ನಿಯತ್ತಾಗಿರ್ಬೇಕು ಸರ್ ಅದಕ್ಕೆ ಬಂದು ಕಂಡವ್ರ ಮನೆ ಹೆಣ್ಮಕ್ಳು ಮೇಲೆಲ್ಲ ದೌರ್ಜನ್ಯ ಅವ್ರದು ಇಷ್ಟೇಳಕ್ಕೆ ಇಷ್ಟಪಡ್ತೀನಿ ಸರ್ ಅಷ್ಟೇ ಖಂಡಿತ ಕ್ರಮ ಅಂದ್ರೆ ನಾವೇ ತಗೊಳ್ತೀವಿ ಸರ್ ಅಷ್ಟೇ ಒಂದು ಇನ್ನು ಹಿಂದೂ ಹೆಣ್ಮೇಲೆ ಕೈ ಮಾಡಿದ್ದಾನೆ ಅವನಂತೂ ಬಿಡೋ ಚಾನ್ಸೇ ಇಲ್ಲ